ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಅವರು ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತು ತಾಲೂಕು ಕಾರ್ಯಾಧ್ಯಕ್ಷರಾಗಿರುವ.
ನ್ಯಾಯಸಮ್ಮತ ಒಳ ಮೀಸಲಾತಿ ಸಂಪೂರ್ಣ ಜಾರಿಗೊಳಿಸುವಂತೆ ಆಗ್ರಹಿಸಿ ದಿನಾಂಕ ಹದಿನೇಳರಂದು ಬೆಳಗಾವಿ ಚಲೋ ಮತ್ತು ಉಪವಾಸ ಸತ್ಯಾಗ್ರಹ ಧರಣಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಮಾದಿಗ ದಂಡೋರದ ರಾಜ್ಯ ಅಧ್ಯಕ್ಷ ಬಿ ನರಸಪ್ಪ ದಂಡೋರ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸುಮಾರು ಮೂವತ್ತು ವರ್ಷಗಳ ಮಾದಿಗರ ಹೋರಾಟದ ಫಲ. ನ್ಯಾಯಸಮ್ಮತ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ಸಿನ ಕೆಲ ಕೆಲ ಸಚಿವರು ಅಡ್ಡಿಯಾಗಿದ್ದಾರೆ ಎಂದು ಆರೋಪಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರಾಗಿದ್ದು ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸುತ್ತಾರೆ ಎಂಬ ನಂಬಿಕೆ ಒಳ ಮೀಸಲಾತಿ ಜಾರಿಯಲ್ಲಿ ಅವರ ವರ್ತನೆ ಕಳೆದುಕೊಳ್ಳುವಂತೆ ಮಾಡಿದೆ. ಶೇಕಡ ಐವತ್ತಾರಕ್ಕಿಂತ ಅಧಿಕ ಮೀಸಲಾತಿ ನಿರ್ಧಾರದಿಂದ ಹೈಕೋರ್ಟ್ನಲ್ಲಿ ದಾವೆ ಹೂಡಲಾಗಿದೆ. ಇದು ಒಳ ಮೀಸಲಾತಿ ಜಾರಿಗೂ ಅಡ್ಡಿಯಾಗಿದೆ. ಪಕ್ಕದ ತೆಲಂಗಾಣದಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿಗೊಳಿಸಲಾಗಿದೆ. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಒಳ ಮೀಸಲಾತಿ ಅನ್ವಯ ಮಾದಿಗ ಸಮಾಜಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ವಿರುದ್ಧ ಷಡ್ಯಂತ್ರ ನಡೆಸಿದೆ.
ಸರ್ಕಾರಗಳ ವಿರುದ್ಧ ನಾವು ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟವನ್ನು ಹಮ್ಮಿಕೊಂಡಂಥ ವಿಷಯನ ತಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೀನಿ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರಗಳು ಯಾವ ರೀತಿ ಇದೆ ಅನ್ನೋದು ಮನಗಂಡಂತ ನಮ್ಮಂಥ ಹೋರಾಟಗಾರರು, ನಾವು ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟದ ಇತಿಹಾಸ ನೋಡುವಂಥ ಸಂದರ್ಭದಲ್ಲಿ ಇವತ್ತು ಏನಾಗ್ತಾ ಇದೆ, ಎಸ್ ಸಿ ವರ್ಗೀಕರಣ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ನೂರ ಒಂದು ಜಾತಿ ಜನಾಂಗಕ್ಕೆ ಯಾವ್ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಯಾವ ಜನಾಂಗಕ್ಕೆ ಮೀಸಲಾತಿ ಕಬಳಿಸ್ತಾ ಇದೆ ಅನ್ನೋ ವಿಷಯ ಕೂಡ ಬಹಳ ನಾವು ನೋವಿನಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಈಗಾಗಲೇ ನಾವು ಕಳೆದ ಆಗಸ್ಟ್ ಹತ್ತೊಂಬತ್ತರಂದು ಏನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ಒಳ ಮೀಸಲಾತಿ ಜಾರಿ ಮಾಡಿದ್ದೇವೆ ಅಂತೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಕೈಗೊಂಡಿದ್ದೇವೆ. ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟು, ಬಲಗೈ ಸಮುದಾಯಕ್ಕೆ ಐದು ಪರ್ಸೆಂಟು ಮತ್ತು ಸ್ಪರ್ಶ ಜನಾಂಗಕ್ಕೆ ಐದು ಪರ್ಸೆಂಟ್ ಅಂತೇಳಿ ಐದು ಆರು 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 ಐದು ಅಂತೇಳಿ ಘೋಷಣೆ ಮಾಡಿ ಇವತ್ತು ಸರ್ಕಾರ ಸಮುದಾಯಗಳಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇದೆ. ಒಳ ಮೀಸಲಾತಿ ಸಂಪೂರ್ಣ ಜಾರಿಯಾಗಿದೆ. ಒಳ ಮೀಸಲಾತಿ ಮಾಡಿದ್ದೇವೆ ಅಂತೇಳಿ ಘಂಟಾಘೋಷವಾಗಿ ಕೆಲವು ಹಿತಾಸಕ್ತಿಗಳು, ಕೆಲವು ರಾಜಕಾರಣಿಗಳು ವೈಯಕ್ತಿಕವಾಗಿ ಉದ್ದೇಶಪೂರ್ವಕವಾಗಿ ಇವತ್ತು ಮೀಸಲಾತಿ ಆಗಿದೆ ಅಂತೇಳಿ ಕೆಲವು ನಾಯಕರು ಹೇಳ್ತಾರೆ, ಕೆಲವು ಹೋರಾಟಗಾರರು, ನಕಲಿ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಇದು ಶುದ್ಧ ಸುಳ್ಳು. ಒಳ ಮೀಸಲಾತಿ ಜಾರಿಯಿಂದ ಸಂಪೂರ್ಣ ಜಾರಿ ಆಗಿಲ್ಲ. ಪ್ರತ್ಯೇಕವಾಗಿ ಮಾದಿಗರಿಗೆ ಆರು ಪರ್ಸೆಂಟು ಅಂತೇಳಿ ಏನು ಸೆಷನ್ ಅಲ್ಲಿ ಮಾತನಾಡಿದರೆ ಅದು ಇಲ್ಲಿವರೆಗೂ ಕೂಡ ಜಾರಿ ಆಗದೇ ಇರೋದ್ರಿಂದ ನಾವು ಹಲೋ ಮಾದಿಗರೆ ಚಲೋ ಬೆಳಗಾವು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ದಿನಾಂಕ ಹದಿನೇಳರಂದು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂತಂದ್ರೆ, ಈಗಾಗಲೇ ಒಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಹೋರಾಟಗಾರರು ಹಲವಾರು ಕಡೆ ಅಲ್ಲ ಹಲವಾರು ಜಿಲ್ಲೆಗಳಲ್ಲಿ ಇಂಥ ಪ್ರತಿಭಟನೆಗಳು, ಹೋರಾಟಗಳು ನಡೀತಾನೆ ಇದ್ದಾವೆ. ಯಾಕಂತಂದ್ರೆ ಒಳ ಮೀಸಲಾತಿ ಮಾಡಬೇಕಂತ ಇಚ್ಛಾಶಕ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲನೇದು ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವು ಸಚಿವರುಗಳು ಅದನ್ನ ಮಾಡಬಾರ್ದು ಅಂತೇಳಿ, ಒಳ ಮೀಸಲಾತಿ ಜಾರಿ ಆಗ್ಬಾರ್ದಂತೇಳಿ ಹುನ್ನಾರ ಕೂಡ ನಡೆದಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ನಾನು ನೇರವಾಗಿ ಪ್ರಶ್ನೆ ಮಾಡ್ತಿದ್ದೀನಿ.
ಪ್ರಕಾಶ್ ಭಟ್ ಅಂತ ಬಲ್ಲವರು ಕಂಡನ್ ಬನ್ನಂಜೆ ಬಲ್ಲವರು
ಬನ್ನಂಜೆಯ ಗೋವಿಂದಾಚಾರ್ಯ ಪ್ರತಿಷ್ಠಾನ, ಜನಸೇವಾ ಪ್ರತಿಷ್ಠಾನ ಹಾಗೂ ಶ್ರುತಿ ಸಾಹಿತ್ಯ ಮೇಳದ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತರಂದು ವಿಶ್ವ ಬನ್ನಂಜೆಯ ತೊಂಬತ್ತರ ನಮನ ಕಾರ್ಯಕ್ರಮ ನಗರದಲ್ಲಿ ಆಯೋಜಿಸಲಾಗಿದೆ ಎನ್ನುವ ಜನಸೇವಾ ಪ್ರತಿಷ್ಠಾನ ಅಧ್ಯಕ್ಷರಾದ ತ್ರಿವಿಕ್ರಮ ಜೋಶಿ ಅವರು ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬನ್ನಂಜೆ ಗೋವಿಂದಾಚಾರ್ಯಗೂ ರಾಯಚೂರಿಗೂ ದಶಕಗಳ ಸಂಬಂಧವಿದೆ. ಅನೇಕ ಸಲ ಅವರು ಇಲ್ಲಿ ಉಪನ್ಯಾಸಗಳನ್ನು ನೀಡಿದ್ದಾರೆ. ಅವರ ಈ ಒಡನಾಟದ ಸ್ಮರಣಾರ್ಥ ಈ ನಮನ ಕಾರ್ಯಕ್ರಮ ನಡೆಸಲಾಗುತ್ತದೆ. ಉದ್ದೇಶಿಸಿದ ಕಾರ್ಯಕ್ರಮ ಜೋಡು ವೀರಾಂಜನೇಯ ದೇವಸ್ಥಾನದಲ್ಲಿ ನಡೆಯಲಿದೆ.
ಅವರ ಜೊತೆ ಒಂದು ಆತ್ಮೀಯತೆ ಒಡನಾಟ ಇಟ್ಕೊಂಡವರು. ಹೀಗೆ ನಾಲ್ಕು ಜನ ಪ್ರಮುಖರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಇದರ ಜೊತೆಗೆ ಒಂದು ಅವರ ನಮ್ಮ ಆ ಬನ್ನಂಜೆಯವರ ಜೀವನದ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಒಂದು ನಾಟಕವನ್ನ ರಚನೆ ಮಾಡಿದ್ದಾರೆ, ನನ್ನ ಪಿತಾಮಹ ಅಂತ. ಆ ನಾಟಕದ ನಿರ್ದೇಶನ ಮತ್ತು ಆ ಆ ತಂಡವನ್ನ ತಮಗೆಲ್ಲ ಗೊತ್ತಿರೋ ರೀತಿ ಖ್ಯಾತ ಚಲನಚಿತ್ರ ನಟರಾದ, ಟಿವಿ ನಟರಾದ ಸುಚೇಂದ್ರ ಪ್ರಸಾದ್ ಅವರು ಅವರು ಅವರ ತಂಡ ಹದಿನೈದು ಜನದ ತಂಡ ಬಂದು ಆ ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸುಚೇಂದ್ರ ಪ್ರಸಾದ್ ತಮಗೆಲ್ಲ ಪರಿಚಯ ಪರಿಚಿತರೆ ಸುಚೇಂದ್ರ ಪ್ರಸಾದ್ ಅವರು. ಹಾಗೇನೆ ಅವರ ಇನ್ನೊಂದು ತಂಡ ಗಾಯನದ ತಂಡ ಇದೆ, ಕವಿತಾ ಉಡುಪ ಮತ್ತು ಶ್ರೀಮತಿ ಸುಮಾ ಶಾಸ್ತ್ರಿ. ಇವರಿಬ್ರು ಅವರ ಸಂಗೀತ ಕಾರ್ಯಕ್ರಮವನ್ನ ವಿಶೇಷವಾಗಿ ಬನ್ನಂಜೆಯವರ ರಚಿಸಿದ ಹಾಡುಗಳ ಬಗ್ಗೆ ಒಂದು ಹಾಡುಗಾರಿಕೆ ಅದು ಇರುತ್ತೆ, ಹಾಡು ಹಬ್ಬ ಅಂತ.
ಇದು ಒಟ್ಟು ಕಾರ್ಯಕ್ರಮ. ಇದರ ಜೊತೆಗೆ ನಮಗೆ ಇನ್ನೂ ಒಂದು ಆ, ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇನ್ನು ಎರಡಿದೆ. ನಮ್ಮವರೇ ಆದಂತಹ ಶ್ರೀಮತಿ ಜಯಲಕ್ಷ್ಮಿ ಮಂಗಳಮೂರ್ತಿಯವರ ಸಮುನ್ನತ ಅಂತ ಒಂದು ಪುಸ್ತಕವನ್ನ ಇಂಗ್ಲಿಷ್ ತರ್ಜುಮೆ ಮಾಡಿದ್ದಿದೆ. ಅದನ್ನು ಮಾಡಿದವರು ನಮ್ಮವರೇ ರವೀಂದ್ರ ಕುಚ್ ಕುಷ್ಟಗಿಯವರು, ವಸಂತ ಕುಷ್ಟಗಿ ಅಂತ ತಾವೆಲ್ಲ ಕೇಳಿದಿರಿ. ಪ್ರೊಫೆಸರ್ ವಸಂತ ಕುಷ್ಟಗಿ ಅವರ ಮಗ ರವೀಂದ್ರ ಕುಷ್ಟಗಿ ಅವರು.
ಡೆಲಿಗೇಟ ಕಾಲೋನಿಯಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕೆಟ್ಟು ಹೋಗಿದ್ದು, ಕೂಡಲೇ ಇದನ್ನು ದುರಸ್ತಿ ಕೈಗೊಂಡು ನಿವಾಸಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿ ನಿವಾಸಿಗಳನ್ನು ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಕಾಲೋನಿಯಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕೆಟ್ಟು ಹೋಗಿದ್ದು, ಇದರಿಂದ ನಮ್ಮ ಕಾಲೋನಿಯಲ್ಲಿ ವಿದ್ಯುತ್ ಕೊರತೆ ಉಂಟಾಗಿರುವುದಿಲ್ಲ. ಇಲ್ಲಿಯ ಎಲ್ಲ ಸರ್ವಿಸ್ ವೈರ್ಗಳು ಮತ್ತು ಕೇಬಲ್ ವೈರ್ಗಳು ಸಹ ನೇತಾಡುತ್ತಿದೆ. ಇದರಿಂದ ನಿವಾಸಿಗಳಿಗೆ ತಿರುಗಾಡಲು ತುಂಬಾ ತೊಂದರೆಯಾಗುತ್ತಿದೆ ಎಂದು ಆಗ್ರಹಿಸಿದರು. ಡ್ರೈನೇಜ್ ರಸ್ತೆ ಕಾಲುವೆ ಕಾಮಗಾರಿ ಕೈಗೆತ್ತಿಕೊಂಡು ಅನೇಕ ದಿನಗಳು ಕಳೆದರೆ ಇದುವರೆಗೂ ಪೂರ್ಣಗೊಂಡಿಲ್ಲ. ಕೂಡಲೇ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ನಿವಾಸಿಗಳು ಆಗ್ರಹಿಸಿದ್ದಾರೆ. ಇದನ್ನು ದುರಸ್ತಿ ಮಾಡಿ ನಿವಾಸಿಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಬೇಕಾಗಿ ವಿನಂತಿ. ಇದರ ಬಗ್ಗೆ ನಾವು ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಿದ್ದು, ಆದರೆ ಇದುವರೆಗೂ ಇದರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಮುಂದೆ ಏನಾದರೂ ಅಪಘಾತ ಸಂಭವಿಸಿದಲ್ಲಿ ಇದಕ್ಕೆ ನೀವೇ ಜವಾಬ್ದಾರರಾಗಿರ್ತೀರಿ. ಒಂದು ವೇಳೆ ತಾವು ಸದರಿ ಟ್ರಾನ್ಸ್ಫಾರ್ಮರ್ ದುರಸ್ತಿ ಮಾಡಿಸದೆ ಹೋದಲ್ಲಿ ನಿವಾಸಿಗಳು ಸೇರಿ ನಿಮ್ಮ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾವು ಎಲ್ಲ ಡೆಲಿಗೇಟ್ಸ್ ಕಾಲೋನಿಯವರು ಬಂದಿದ್ದರು. ಸುಮಾರು ಒಂದು ಎರಡು ವರ್ಷದಿಂದ ಅಪ್ಲಿಕೇಶನ್ ಕೊಡ್ತಾ ಇದ್ದೀವಿ. ಏನು ಡ್ರೈನೇಜ್ ಬಗ್ಗೆ ಏನೂ ಗಮನ ಕೊಡ್ತಿಲ್ಲ. ಕಮಿಷನರ್ ಅವರು ಎಲ್ಲ ಹೇಳಿದ್ದಾರೆ ಇಂಜಿನಿಯರ್ಸ್ಗೆ ವಿತಿನ್ ನೋ ಟೈಮ್ ಕೆಲಸ ಮಾಡಿ ಅಂತ. Near about thirty five houses ಆಗಿದೆ ಕಾಲೋನಿಯಲ್ಲಿ. ಅದರಲ್ಲಿ ಯಾವುದೂ ಕೆಲಸ ಆಗಿಲ್ಲ. ಕಸ ಬಡಿಯೋದು, ಡ್ರೈನ್ ಕ್ಲೀನ್ ಮಾಡೋದು, ಎಸ್ ಡಬ್ಲ್ಯೂ ಡಿ ಯಾವುದೂ ಕೆಲಸನೇ ಮಾಡಲಿಲ್ಲ. ಅದಕ್ಕೆ ನಾವು ಪದೇ ಪದೇ ಬಂದು ಮನವಿ ಕೊಡ ಮನವಿ ಕೊಡ್ತಾ ಇದ್ದೀವಿ. ಅದು ಕೇರೆ ಮಾಡ್ತಾ ಇಲ್ಲ ಯಾರು. ಅದಕ್ಕೆ ನಾವು ಎಲ್ಲ ಜಮಾ ಆಗಿದ್ದೀವಿ. ಈಗ ಡೆಲಿಗೇಟ್ಸ್ ಕಾಲೋನಿ ಕಾಲೋನಿಯವರು ಎಲ್ಲರೂ ಜಮಾ ಆಗಿ ಒಂದು ಮನವಿ ಕೊಡ್ತಾ ಇದ್ದೀವಿ. ಸ್ವಲ್ಪ ಗಮನಿಸಿ ನಮಗೆ ಕೆಲಸ ಮಾಡಿ ಕೊಟ್ಟರೆ ಒಳ್ಳೆಯದು. ಮತ್ತೇನಿಲ್ಲ. ಪ್ರಾಬ್ಲಮ್ ಇದೆ.
ಹಾಂ.
ಮತ್ತು ಓಪನ್ ಡ್ರೈನ್ ಎಲ್ಲ ಕ್ಲೀನ್ ಇಲ್ಲ. ಇನ್ನವರಿಗೆ ಲೈಟ್ಸ್ ಇಲ್ಲ.
ಲೈಟ್ಸ್ ಇಲ್ಲ,
ಇನ್ನವರಿಗೆ ನಿಮ್ಮ ರೋಡ್ ಎಲ್ಲ ಕ್ಲೀನ್ ಮಾಡಲಿಲ್ಲ, ಯಾರು ಗುಡಿಸಿಲ್ಲ.
ಕಸ ಯಾರು ಗುಡಿಸಿಲ್ಲ.
ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ರೆಗ್ಯುಲರ್ ಆಗಿ. ನಿಯರ್ ಅಬೌಟ್ ತರ್ಟಿ ಮನೆ ಇದೆ.
ರಿಪೇರಿ
ತರ್ಟಿ ಮನೆಗೆ ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದೀವಿ. ಲೈಟ್ಸ್ ಒಂದೂ ಲೈಟ್ ಇಲ್ಲ.
ರಿಪೇರಿ ರಿಪೇರಿ ಇದೆ.
ರಿಪೇರಿ ಇದೆ, ಬಲ್ಬ್ ಸ್ವಲ್ಪ ಹೋಗಿದೆ, ಎಲ್ಲ ಚಾಲು ಇತ್ತು, ಈಗ ಎಲ್ಲ ಕ್ಲೋಸ್ ಆಗಿದೆ. ನಾಯಿ ಜಾಸ್ತಿ ಇದೆ, ಹುಡುಗರು ಹೋಗಲಿಕ್ಕೆ ಆಟ ಜಾಸ್ತಿ ಆಗಿದೆ, ಹುಡುಗರು ಹೋಗಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ.
ನಾಯಿಗಳು ಆಟ ಜಾಸ್ತಿ ಆಗಿದೆ.
ನಾವು ವಯಸ್ಸಾಗಿದ್ದವರು, I am crossing seventy six years, ಭಾಳ ತೊಂದರೆ ಇದೆ ನನಗೆ ಹೋಗಲಿಕ್ಕೆ. ರಾತ್ರಿಗೆ ಬಂದರೆ ಭಾಳ ಕಷ್ಟ ಆಗ್ತದೆ. ಅದೆಲ್ಲ ಗಮನಿಸಿ ನಮ್ಮ ವಿನಂತಿ ಏನಿದೆ ಅಂತ ಹೇಳಿದರೆ, ನಮಗೆಲ್ಲ ಕಾಲೋನಿಯವರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿದರೆ ದೇವರು ಒಳ್ಳೇದು ಮಾಡಬೇಕು ನಿಮಗೆ.
ತಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಅಬ್ದುಲ್ ನಯೀಮ್.
ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಬಂದ್ಮೇಲೆ ಎಲ್ಲ ಇನಾಮ್ಗಳನ್ನ ಸರ್ಕಾರ ರದ್ದು ಮಾಡಿತು. ಸೊ ರದ್ದು ಮಾಡಿದ
ನಗರದ ಬೋಳಮದೊಡ್ಡಿ ರಸ್ತೆಯಲ್ಲಿ ಬರುವ ಸರ್ವೆ ನಂಬರ್ ಎಂಟುನೂರ ತೊಂಬತ್ತೊಂಬತ್ತು ಬಾರ್ ಎರಡರಲ್ಲಿ ಇರುವ ಹದಿಮೂರು ಎಕರೆ ಜಮೀನು ವಶಪಡಿಸಿಕೊಂಡು ಭೂ ಮಂಜೂರಾತಿ ನಿಯಮ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಪ್ರಕಾರ ಹದಿಮೂರು ಅರ್ಜಿದಾರರಿಗೆ ಮಂಜೂರು ಮಾಡುವಂತೆ ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟ ರಾಜ್ಯ ಅಧ್ಯಕ್ಷರಾದ ಮಹೇಂದ್ರ ಕುಮಾರ್ ಮಿತ್ರ ಜಿಲ್ಲಾ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಹಿಂದೆ ರಾಜಮಾತಾ ಕಾಲೋನಿ ಎಂದು ಪ್ರಶಸ್ತಿ ಆಶೀರ್ವಾದ ನಗರ ಎಂದು ಗುರುತಿಸಲ್ಪಡುವ ಹದಿಮೂರು ಎಕರೆ ಜಮೀನು ರವೀಂದ್ರ ಜಾಲ್ದಾರ್ ಮಾಲೀಕತ್ವದಿಂದ ವಶಪಡಿಸಿಕೊಳ್ಳುವಂತೆ ಆಗ್ರಹಿಸಲಾಗಿದೆ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ಅನ್ವಯ ಸರ್ವೆ ನಂಬರ್ ಎಂಟುನೂರ ತೊಂಬತ್ತೊಂಬತ್ತು ಬಾರ್ ಎರಡರಲ್ಲಿರುವ ಹದಿಮೂರು ಎಕರೆ ಜಮೀನು ಕರ್ನಾಟಕ ಕೆಲವು ಇನಾಂ ರದ್ದತಿ ಕಾಯ್ದೆ ಪರಿಚ್ಛೇದ ನಾಲ್ಕು ಮತ್ತು ಐದರ ಪ್ರಕಾರ ಸರ್ಕಾರಿ ಭೂಮಿಯಾಗಿದೆ. ಸದರಿ ಭೂಮಿಯನ್ನು ಕಬಳಿಸಲಾಗಿದೆ ಎಂದು ಮನೋಜ್ ತಂದೆ ವೆಂಕೋಬಾಚಾರ್ಯ, ಕಿಶೋರ್ ತಂದೆ ವೆಂಕೋಬಾಚಾರ್ಯ, ರಾಘವೇಂದ್ರ ತಂದೆ ವೆಂಕೋಬಾಚಾರ್ಯ, ಮುಕುಂದ ತಂದೆ ವೆಂಕೋಬಾಚಾರ್ಯ, ಶ್ಯಾಮಾಚಾರ್ಯ ತಂದೆ ರಾಘವೇಂದ್ರ ಆಚಾರ್ ಮತ್ತು ರವೀಂದ್ರ ಜಾಲ್ದಾರ್ ತಂದೆ ನರಸಪ್ಪ ಜಾಲ್ದಾರ್ ವಿರುದ್ಧ ದೂರು ನೀಡಲಾಗಿದೆ.
ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಬಂದ್ಮೇಲೆ ಎಲ್ಲ ಇನಾಮ್ಗಳನ್ನ ಸರ್ಕಾರ ರದ್ದು ಮಾಡಿತು. ಸೊ ರದ್ದು ಮಾಡಿದ್ಮೇಲೆ ಸೆಕ್ಷನ್ ಫೋರ್ ಪ್ರಕಾರ ರದ್ದು ಮಾಡ್ತು. ಸೊ ಅಲ್ಲಿಗೆ ಅದು ಗೌರ್ಮೆಂಟ್ ಲ್ಯಾಂಡ್ ಅಂತೇಳಿ ಡಿಕ್ಲೇರ್ ಮಾಡ್ತು ಆಕ್ಟ್ ಪ್ರಕಾರ, ಸೆಕ್ಷನ್ ಫೋರ್ ಪ್ರಕಾರ. ಸೊ ಇಲ್ಲಿ ಬೇರೆ ಬೆಂಗಳೂರು ಮತ್ತೆ ಮೈಸೂರು ರಾಜ್ಯಗಳಲ್ಲಿ ಈ ಆಕ್ಟ್ ಬಂದ್ಮೇಲೆ ಅಲ್ಲಿ ಆ ಪಟ್ಟದಾರ ಇನಾಮದಾರ ಇರ್ತದಲ್ಲ, ಅವ್ರ ಹೆಸರನ್ನ ರೌಂಡ್ ಅಪ್ ಮಾಡಿ ಕರ್ನಾಟಕ ಸರ್ಕಾರ ಅಂತ ಬರೆದ್ರು. ಆದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕಂದಾಯ ಅಧಿಕಾರಿಗಳು ಏನು ಅವಾಗ ಕೆಲಸ ಮಾಡಿದ್ರಲ್ಲ, ಆ ಕೆಲಸ ಇಲ್ಲಿ ಮಾಡಲಿಲ್ಲ, ಕರ್ನಾಟಕ ಸರ್ಕಾರ ಅಂತ ಬರೀಲಿಲ್ಲ. ಸೊ ಆಗ ಅದಾದ ನಂತರ ಸೆಕ್ಷನ್ ಫೈವ್ ಪ್ರಕಾರ ಅದೇ ರಾಘವೇಂದ್ರಾಚಾರ್ಯ ಅವ್ರಗ ಇನಾಮ್ ರೀಗ್ರಾಂಟ್ ಆಗ್ಬೇಕಂತಂದ್ರೆ ಸೆಕ್ಷನ್ ಫೈವ್ ನಲ್ಲಿ clause two sub clause two clause two sub clause two ಗಳಲ್ಲಿ ಒನ್ ತ್ರೀ ನೈನ್ಟೀನ್ ಸೆವೆಂಟಿ ಫೋರ್ಕಿನ ಮುಂಚೆ ತ್ರೀ ಇಯರ್ಸ್ ಕಂಟಿನ್ಯೂಸ್ ಆಗಿ ರಾಘವೇಂದ್ರಾಚಾರ್ಯ ಅವರು ಸಾಗುವಳಿ ಮಾಡಿದ್ರೆ ಅವ್ರಗ ಭೂಮಿ ಗ್ರಾಂಟ್ ಮಾಡ್ಬೇಕಂತೇಳಿ land tribunal land reforms act ಅಡಿಯಲ್ಲಿ ಪ್ರಾವಿಷನ್ ಇತ್ತು. ಸೊ ಇಲ್ಲಿ ಇವ್ರು ಏನ್ ಮಾಡಿದ್ರು ಅಂತ ಅಂತಂದ್ರೆ ರಾಘವೇಂದ್ರಾಚಾರ್ಯ ಅವರು ಅವ್ರು ತೀರ್ಕೊಂಡ ನಂತರ ಹೆಂಗಮ್ಮ ಅಂತೇಳಿ ಅವರು ಮಿಸಸ್ ಅವರು ಅಪೇರ್ ಆದ್ರು. ಸೊ ಅಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ಅಂತಂದ್ರೆ ರಾಘವೇಂದ್ರಾಚಾರ್ಯ ಅವರು ಏನ್ ಇನಾಮದಾರ ಇದ್ರಲ್ಲ, ಸೊ ಇಲ್ಲಿ ಬೇರೆ ಬೇರೆ ಶೆಡ್ಯೂಲ್ ಕ್ಯಾಸ್ಟ್ ಅವರು ಕೆಳಗಡೆ ಸಾಗುವಳಿ ಮಾಡ್ತಾ ಇದ್ರು. ಒಡ್ಲ ಸಪ್ಪ, ತಿಪ್ಪಯ್ಯ, ತಿಪ್ಪಗ ಅಂತೇಳಿ ಬೇರೆಯವ್ರು ಬೇರೆಯವ್ರು ಮಾಡ್ತಿದ್ರು ಸಿಕ್ಸ್ಟಿ ಸೆವೆನ್ ಇಂದ. ಸೊ ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ ನಲ್ಲಿ ತಹಸೀಲ್ ಆಫೀಸ್ ನಲ್ಲಿ ಏನ್ ರೆಕಾರ್ಡ್ ರೂಮ್ ಇದೆ ಅಲ್ಲ, ಸಿಕ್ಸ್ಟಿ ಸೆವೆನ್ ಇಂದ ಸೆವೆಂಟಿ ಟೂ ಸೆವೆಂಟಿ ತ್ರೀ ತನಕ ಪಾಣಿನೇ ಇಲ್ಲ. ಸೊ ಆ ಪಾಣಿ ನಾವು ಐದು ಸಲ ಕೇಳಿದ್ವಿ, ಐದು ಸಲನೂ ಇಬ್ಬರು ಕೊಟ್ಟಾಗ ಲಭ್ಯವಿಲ್ಲ ಲಭ್ಯವಿಲ್ಲ ಅಂತೇಳಿ. ಸೊ ಇವ್ರೇನ್ ಮಾಡಿದ್ರ ಅಂತಂದ್ರೆ ಆ ವಿಲೇಜ್ ಅಕೌಂಟೆಂಟ್ ಕಡೆಯಿಂದ ಒಂದು ಫೇಕ್ ಆರ್ ಟಿ ಸಿ ಮಾಡ್ಕೊಂಡು ಲ್ಯಾಂಡ್ ಟ್ರಿಬ್ಯುನಲ್ ರಾಯಚೂರಿಗೆ ಕೊಟ್ಟು ಆರ್ಡರ್ ಮಾಡ್ಕೊಂಡಿದ್ದಾವ ಅಂತ ಹೇಳ್ತಾರ. ಸೊ ಆ ಆರ್ಡರ್ ನಾವು ತೆಗೆದು ನೋಡಿದ್ರೆ ಅದು ಫೇಕ್ ಆರ್ ಟಿ ಸಿ ಇದೆ. ಮತ್ತೆ ಲ್ಯಾಂಡ್ ಟ್ರಿಬ್ಯುನಲ್ ಚೇರ್ಮನ್ ಮತ್ತೆ ಮೆಂಬರ್ಸ್ ಏನಿರ್ತಾರಲ್ಲ ಅವರೆಲ್ಲ ಆರ್ಡರ್ ಸೈನ್ ಮಾಡ್ಬೇಕು, ಆದ್ರೆ ಅವ್ರು ಯಾರು ಆರ್ಡರ್ ಸೈನ್ ಮಾಡಿಲ್ಲ. ಸೊ ಆ ಕುರಿತವಾಗಿ ಇದು ಇನಾಮ್ ಲ್ಯಾಂಡ್ ಮತ್ತೆ ಗೌರ್ಮೆಂಟ್ ಲ್ಯಾಂಡ್ ಇದೆ ಅಂತ ನಾವು ಜಿಲ್ಲಾಧಿಕಾರಿಗಳ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಕೊಟ್ಟಿದ್ವಿ ನಾವು.
ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಜಿಲ್ಲಾಧಿಕಾರಿಗಳು ಅದನ್ನ ವಿಷಯವಾಗಿ ತಗೊಂಡಿಲ್ಲ, ಅದನ್ನ ಪರಿಗಣಿಸಲೇ ಇಲ್ಲ. ಸೊ ಅದಾದ್ಮೇಲೆ ನಮ್ಮ ನಾರಾಯಣವರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ಅದನ್ನ ನಾವು ಸಿಕ್ಸ್ಟೀನ್ತ್ ಜುಲೈ.